ನಾನು ಮತ್ತು ನಮ್ಮ ತಂಗಿ ಒಂದು ಮದುವೆಗೆ ಹೋಗಿದ್ವಿ. ಈ ಮದುವೆ ಬಂದುಬಿಟ್ಟು ನಮ್ಮ ತಂಗಿ ರಿಲೇಟಿವ್ದಾಗಿರುತ್ತೆ. ಸೊ ಆ ಮದುವೆಗೆ ಒಂದೆರಡು ಬ್ಲೌಸ್ನ ವರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ಲು. ಸೊ ಅದು ಯಾವ ಥರ ಬಂದಿದೆ ಏನಂತ ನೋಡೋಣ ಬನ್ನಿ. Hi guys, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಹೋಪ್ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ನಮ್ಮ ಸಿಸ್ಟರ್ ಬ್ಲೌಸ್ದು. ಸೊ ವೆಡ್ಡಿಂಗಿಗೆ ಅಂತ ಹೇಳಿ ಅವಳು ವರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ. ವರ್ಕ್ ಬಂದುಬಿಟ್ಟು ಶೋಲ್ಡ್ರ್ ಡಿಸೈನ್ ಆಗಿರುತ್ತೆ, ಬ್ಯಾಕ್ ಬಂದುಬಿಟ್ಟು ಬೋಟ್ ನೆಕ್ ಆಗಿರುತ್ತೆ, ಫ್ರಂಟ್ ಬಂದುಬಿಟ್ಟು ಶೋಲ್ಡ್ರ್ ಡಿಸೈನ್ ಆಗಿರುತ್ತೆ. ಸೊ ಈಗ ಟ್ರೆಂಡಿಂಗಲ್ಲಿರೋದ್ರಿಂದ ಶೋಲ್ಡ್ರ್ ಡಿಸೈನು. ಸೊ ಸೊ ತುಂಬಾ ಸರ್ಚ್ ಮಾಡಿಬಿಟ್ಟು ಒನ್ ವೀಕಿಂದ ಯಾವ್ದು ಹಾಕೊಳ್ಳೋಣ ಯಾವ್ದು ಹಾಕೊಳ್ಳೋಣ ಒಂದು ನಾಲ್ಕೈದು ಸಾವಿರ ಡಿಸೈನಲ್ಲಿ ಇರೋವಂಥ ವರ್ಕಲ್ಲಿ ಹುಡುಕಿ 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 ಫೈನಲಿ ಒಂದು ವೀಕಿಗೆ ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕ್ಕೊಂಡಿದ್ದವಳು. ಸೊ ಮೈಸೂರು ಸಿಲ್ಕ್ ಸೀರೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಡಿಸೈನ್ ಬಂದುಬಿಟ್ಟು ಸ್ಲೀವ್ಸ್ ಬಂದುಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಶೋಲ್ಡ್ರ್ ಡಿಸೈನ್ನ ಸೆಲೆಕ್ಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದು. ಸೊ ಸ್ಯಾರಿ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಆ ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ, ಎಲಿಗೆಂಟಾಗಿಯೇ ಬಂದಿದೆ ಅಂತ ಹೇಳ್ಬೋದು. ಸೊ ಸಿಂಪಲ್ ಸೀರೆ ಇದ್ದರೂ ಕೂಡ ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ಯಾರಿ ಬ್ಯೂಟಿ ಬಂದುಬಿಟ್ಟು. ಸೊ ವರ್ಕು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು, ಅವಳಿಗೂ ಅಷ್ಟೇ ತುಂಬಾ ಸೂಟಬಲ್ ಆಗುತ್ತೆ ಆಗಿತ್ತು ಅಂತಲೇ ಹೇಳ್ಬೋದು. ಬ್ಯಾಕು ಸಿಂಪಲ್ಲಾಗಿ ಬೋಟ್ ನೆಕ್ಕಲ್ಲಿ ಜಸ್ಟ್ ಒಂದು ಎರಡು ಲೈನಲ್ಲಿ ಲೀಫು ಮತ್ತು ಫ್ಲವರಲ್ಲಿ ಬಂದಿದೆ. ಸೊ ತುಂಬಾ ಎಲಿಗೆಂಟಾಗಿ ಬಂದಿದೆ ಅಂತಲೇ ಹೇಳ್ಬೋದು ಡಿಸೈನು. ಸೊ ಈ ಡಿಸೈನ್ ಅವೈಲಬಲ್ ಇದೆ, ನಿಮ್ಗೆ ಯಾರಿಗಾನ ಇಷ್ಟ ಆದಲ್ಲಿ ಮೇಲ್ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ಇನ್ನೊಂದು ಬಂದುಬಿಟ್ಟು ಸ್ಯಾರಿ ಚೆನ್ನಾಗಿತ್ತು. ಸೊ ಕಾಸ್ಟ್ಲಿ ಸ್ಯಾರಿ ಅಂತೇಳಿ ಸ್ವಲ್ಪ ಚೆನ್ನಾಗೇ ವರ್ಕ್ ಮಾಡ್ಕೊಳ್ಳೋಣ ಇರುತ್ತೆ ವೆಡ್ಡಿಂಗಿಗೆಲ್ಲ ವೇರ್ ಮಾಡಲಿಕ್ಕೆ ಅಂತೇಳಿ ಸ್ವಲ್ಪ ಸ್ಲೀವ್ಸು ಡಿಫ್ರೆಂಟಾಗಿರೋದು ಮತ್ತು ಚೆನ್ನಾಗಿರೋದನ್ನ ಸರ್ಚ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದು. ಸೊ ಪಿಕಾಕೋ ಡಿಸೈನ್ ಇದೆ ಸ್ಲೀವ್ಸ್ ಬಂದುಬಿಟ್ಟು, ಮತ್ತು ಲೈನ್ಸಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸ್ಲೀವ್ಸ್. ಮತ್ತು ಬ್ಯಾಕ್ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಲ್ಲಿ ಕೂಡ ಪಿಕಾಕೋ ಡಿಸೈನ್ ಇದೆ, ಡಿಫ್ರೆಂಟಾಗಿದೆ ಡಿಸೈನ್ ಬಂದುಬಿಟ್ಟು. ಸೊ ಎಲಿಗೆಂಟಾಗೇ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಜೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಪಿಕಾಕೋ ಮತ್ತು ಲೀವ್ಸ್ ಫ್ಲವಲ್ ಫ್ಲವರಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ಕೂಡ ಅಷ್ಟೇ ತುಂಬಾ ಸರ್ಚ್ ಮಾಡಿಬಿಟ್ಟು ಯಾವ್ದು ಹಾಕೊಳ್ಳೋಣ ಯಾವ್ದು ಹಾಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡಿರೋದು. ಎರಡು ಬ್ಲೌಸ್ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ದು, ಒಂದಕ್ಕಿಂತ ಒಂದು. ಅವಳು ವೇರ್ ಮಾಡಿದಾಗ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಇದೇ ಥರ ಡಿಫ್ರೆಂಟ್ ಆಗಿರೋ ಬ್ಲೌಸ್ ಪ್ಯಾಟ್ರನ್ನ ಸ್ಟಿಚ್ ಮಾಡಿಸ್ಕೋಬೋದು. ನಮ್ಮಲ್ಲೇ ಅವೈಲಬಲ್ ಇದೆ. ನೀವು ಹೇಳಿದ್ದ ಡಿಸೈನ್ನೇ ನಾವು ಕಸ್ಟಮೈಸ್ ಮಾಡಿಕೊಡ್ತೀವಿ. ತುಂಬ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ, ಟ್ರೆಂಡಿಂಗ್ ಡಿಸೈನ್ಸ್ ಇದೆ. ಈಗ ಯಾವ ಟ್ರೆಂಡಿಂಗ್ ಓಡ್ತಾ ಇದೆಯೋ ಆ ಡಿಸೈನ್ಸ್ ಎಲ್ಲ ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ಇಷ್ಟ ಆದಲ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಇದೇ ಥರ ವೀಡಿಯೋಸ್ನ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನೆಕ್ಸ್ಟ್ ನಾನು ಹಾಕೋ ವೀಡಿಯೋಸ್ ಆಗಲಿ ಮತ್ತು ಬ್ಲೌಸ್ ಡಿಸೈನ್ಸ್ ಆಗಲಿ ನಿಮಗೆ ಫಸ್ಟೇ ಶೋ ಆಗ್ತಾ ಹೋಗುತ್ತೆ. ಓಕೆ, ಸಬ್ಸ್ಕ್ರೈಬ್ ಆದರೆ ಅಲ್ವಾ ನನ್ನ ಚಾನಲ್ಗೆ. Thank you. So video ಹಾಕಿ ಅಕ್ಕ, ನಿಮ್ಮ ವೀಡಿಯೋಸ್ಗೆ ಕಾಯ್ತಿರ್ತೀವಂತ ಹೇಳಿ ಕಮೆಂಟ್ಸಲ್ಲಿ ತುಂಬ ಜನ ಹಾಕಿದ್ದೀರ. ಸೊ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸ್ಟಿಚ್ಚಿಂಗು ವರ್ಕಲ್ಲೇ ಬ್ಯುಸಿ ಆಗಿರುತ್ತೆ. ಸೊ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗ ಆಗಲ್ಲ. ಹಾಗಾಗಿ ಬ್ಯಾಕ್ ನೆಕ್ ಡಿಸೈನ್ ಕೇಳಿದರೆ ಖಂಡಿತವಾಗಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬ್ಯಾಕ್ ನೆಕ್ ಡಿಸೈನ್ಸ್ನ ನಿಮಗೆ ತೋರಿಸ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ, ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ಅಂತೇಳಿ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ಖಂಡಿತವಾಗ್ಲೂ ಅದು ಸಕ್ಸಸ್ ಆದೇ ಆಗುತ್ತೆ. ಸೊ ನನ್ನ ಚಾನಲ್ ನೋಡಿಬಿಟ್ಟು, ನನ್ನ ವರ್ಕ್ನ ನೋಡಿಬಿಟ್ಟು ನೀವು ಇನ್ಸ್ಪ್ರೇಷನ್ ಆಗಿ ನೀವು ಇದೇ ಥರ ವರ್ಕ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನನ್ನ ಹತ್ರ ಸಜೆಷನ್ ಕೇಳ್ತಿರಲ್ಲ, ಸೊ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಸೊ ನನಗೆ ಆದಷ್ಟು ಏನು ತಿಳಿದಿದೆಯೋ ಅದನ್ನು ನೀವು ಕೇಳಿದ್ದಕ್ಕೆ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಸೊ ನೀವು ಕೂಡ ವರ್ಕ್ನ ಸ್ಟಾರ್ಟ್ ಮಾಡಿ ಮತ್ತು ಅದರಿಂದ ತುಂಬ ಚೆನ್ನಾಗಿ ಸಕ್ಸಸ್ ಕಾಣ್ರಿ ಅಂತೇಳಿ ಆಶಿಸ್ತಾ ಇದ್ದೀನಿ. ಎಕ್ಸ್ಪೆಷಲಿ ಇದು ಹಗರಿಬೊಮ್ಮನಹಳ್ಳಿಯಿಂದ ಒಬ್ಬರು ಕಾಲ್ ಮಾಡಿ ಕೇಳಿದ್ದೀರಾ, ಮತ್ತು ಹಿರಿಯೂರಿಂದ ಕೇಳಿದ್ದೀರಾ, ಹುಬ್ಳಿಯಿಂದ ಕೇಳಿದ್ದೀರಾ, ಚಿತ್ರದುರ್ಗದಿಂದ ಕೇಳಿದ್ದೀರಾ. ಸೊ ಯಾರೆಲ್ಲ ವರ್ಕ್ ಮಿಷಿನ್ ಬಗ್ಗೆ ಕೇಳಿ ನನ್ನ ವೀಡಿಯೋಸ್ನ ನೋಡಿ ಇನ್ಸ್ಪ್ರೇಷನ್ ಆಗಿ ನೀವು ಕೂಡ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಲ್ಲ, ಅವರಿಗೆಲ್ಲ ಆಲ್ the best ತಿಳಿಸ್ತಾ ಇದ್ದೀನಿ. ಸೊ ನೀವು ಶ್ರದ್ಧೆಯಿಂದ ಕಷ್ಟಪಟ್ಟು ನೀವು ಯಾವುದೇ ವರ್ಕ್ ಆಗಲಿ ಮಾಡಿದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀವು ಎಫರ್ಟ್ ಹಾಕಿದ್ರಂದರೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನೀವು ಕೂಡ ಇದೇ ಥರ ವರ್ಕ್ನ ಸ್ಟಾರ್ಟ್ ಮಾಡಲಿ ಮಾಡಿ ನೆಕ್ಸ್ಟು ಸಕ್ಸಸ್ ಆಗಿದ್ದನ್ನ ನನ್ನ ಜೊತೆ ಶೇರ್ ಮಾಡ್ಕೊತೀರಾ ಅಂತ ಹೇಳಿ ಕಾಯ್ತಾ ಇದ್ದೀನಿ. Okay guys, thank you for watching guys.